ರುಕ್ಮಿಣಿ ವಸಂತ್ ಕಾಂತಾರದ ಕನಕವತಿಯೂ ಹೌದು, ಆ ಸಿನಿಮಾ ಮೂಲಕ ಪ್ರೇಕ್ಷಕರ ಕಣ್ಮನ ಸೆಳೆದ ಸೌಂದರ್ಯವತಿಯೂ ಹೌದು. ಇಡೀ ಸಿನಿಮಾದಲ್ಲಿ ರುಕ್ಮಿಣಿಯ ಕ್ಯಾರೆಕ್ಟರ್ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಕೇಳಿ ಬರ್ತಿದೆ. ಕಾಂತಾರ ಸಿನಿಮಾ ನಾಯಕಿ ರುಕ್ಮಿಣಿ ವಸಂತ್ಗೆ ಕೆರಿಯರ್ನ ಬೆಸ್ಟ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂದ್ರೆ ತಪ್ಪಾಗೋದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೀರ್ಬಲ್ ಸಿನಿಮಾ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ರುಕ್ಮಿಣಿ ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈ ನಡುವೆ ವಿಜಯ್ ಸೇತುಪತಿ, ಶಿವಕಾರ್ತಿಕೇಯನ್ ಜೊತೆ ತಮಿಳಿನಲ್ಲೂ ಗುರುತಿಸಿಕೊಂಡಿದ್ದರು. ಅವರ ಅಭಿನಯಕ್ಕೆ ಅತಿ ಹೆಚ್ಚು ಒತ್ತು ನೀಡುವಂತೆ ಪಾತ್ರ ಸಿಕ್ಕಿರೋದು ಅಂದ್ರೆ ಅದು ಕಾಂತಾರದಲ್ಲಿ. ಇಡೀ ಸಿನಿಮಾಗೆ ಬಿಗ್ ಟ್ವಿಸ್ಟ್ ಕೊಡುವ ಕನಕವತಿಯಾಗಿ ಸಖತ್ ಮಿಂಚಿದ್ದಾರೆ. ಪ್ರೀತಿಯ ಬಾಣ ಹಿಡಿದು ಸೈ ಎನಿಸಿಕೊಳ್ಳೋದ್ರ ಜೊತೆ ಕತ್ತಿ ಹಿಡಿದು ಯುದ್ಧ ಭೂಮಿಯಲ್ಲಿ ಅಭಿಮಾನಿಗಳಿಂದ ಜೈಕಾರ ಹಾಕಿಸಿಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ರುಕ್ಮಿಣಿ ವಸಂತ್ ಈ ಸಿನಿಮಾದ ಮೂಲಕ ನ್ಯಾಷನಲ್ ಕ್ರಶ್ ಆಗಿಯೂ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ತಂದೆ ಜೈರಾಮ್ ಅವರದ್ದು ವಿಲ್ಲನ್ ಕ್ಯಾರೆಕ್ಟರ್. ಆದ್ರೆ ರಿಯಲ್ ಲೈಫ್ನಲ್ಲಿ ರುಕ್ಮಿಣಿ ವಸಂತ್ ತಂದೆ ವಸಂತ್ ವೇಣುಗೋಪಾಲ್ ರಿಯಲ್ ಹೀರೋ. ಮಗಳು ರುಕ್ಮಿಣಿ ವಸಂತ್ಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಅವರು ಹೀರೋ. ರುಕ್ಮಿಣಿ ವಸಂತ್ ತಂದೆ ಹೆಸರು ಕರ್ನಲ್ ವಸಂತ್ ವೇಣುಗೋಪಾಲ್. ಭಾರತೀಯ ಸೇನೆಯಲ್ಲಿ ತಮ್ಮ ಜೀವನ ಪೂರ್ತಿ ಸೇವೆ ಸಲ್ಲಿಸಿ ಈ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಿಸಿದವರು. ಜಮ್ಮು ಕಾಶ್ಮೀರದ ವಿವಿಧ ಭಾಗದಲ್ಲಿ ಕಾರ್ಯನಿರ್ವಹಿಸಿರುವ ಕರ್ನಲ್ ವಸಂತ್ ವೇಣುಗೋಪಾಲ್ ಈ ದೇಶದ ಹೆಮ್ಮೆಯ ಯೋಧ ಮತ್ತು ರಾಜ್ಯದಲ್ಲೇ ಅಶೋಕ ಚಕ್ರ ಪದಕ ಪಡೆದ ಮೊದಲಿಗರು. ಅದು ಎರಡ್ ಸಾವಿರದ ಏಳರ ಕಾಲಘಟ್ಟ. ಎಂಟು ಮಂದಿ ಭಯೋತ್ಪಾದಕರು ತಮ್ಮ ಶಸ್ತ್ರಾಸ್ತ್ರಗಳೊಂದಿಗೆ ಗಡಿನುಸುಳಿ ಒಳಬಂದಿದ್ರು. ಜಮ್ಮು ಮತ್ತು ಕಾಶ್ಮೀರದ ಉರಿ ಪ್ರದೇಶದಲ್ಲಿ ತಮ್ಮ ದುಷ್ಕೃತ್ಯ ಪ್ರದರ್ಶಿಸಿದ್ರು. ಈ ಪಾಪಿಗಳ ಜನ್ಮ ಜಾಲಾಡಲು ಅಖಾಡಕ್ಕಿಳಿದ ಭಾರತೀಯ ಸೇನೆಯ ವೀರರ ತಂಡದಲ್ಲಿದ್ದಿದ್ದು ಇದೇ ರುಕ್ಮಿಣಿ ವಸಂತ್ ತಂದೆ ಕರ್ನಲ್ ವಸಂತ್ ವೇಣುಗೋಪಾಲ್. ಈ ವೇಳೆ ಸೇನೆ ಹಾಗೂ ಭಯೋತ್ಪಾದಕರ ನಡುವೆ ಗುಂಡಿನ ಚಕಮಕಿ ನಡೆದಿತ್ತು. ಆ ಉಗ್ರ ಕಾಳಗದಲ್ಲಿ ಭಾರತದ ಮಣ್ಣಿಗೆ ಉಗ್ರರ ಬುಲೆಟ್ ತಗುಲದಂತೆ ತಡೆದ ಕರ್ನಲ್ ವಸಂತ್ ವೇಣುಗೋಪಾಲ್ ಅವೆಲ್ಲ ಗುಂಡುಗಳನ್ನ ತಮ್ಮ ದೇಹಕ್ಕೆ ಹೊಕ್ಕಿಸಿಕೊಂಡ್ರು. ಪರಿಣಾಮ ಯುದ್ಧ ಭೂಮಿಯಲ್ಲಿ ಅವರು ವೀರಮರಣ ಹೊಂದಬೇಕಾಯಿತು. ಈ ಘಟನೆ ನಡೆಯುವಾಗ ರುಕ್ಮಿಣಿ ಇನ್ನೂ ಬಾಲಕಿ. ಕರ್ನಲ್ ವಸಂತ್ ವೇಣುಗೋಪಾಲ್ ಧೈರ್ಯವನ್ನ ಮೆಚ್ಚಿದ ಭಾರತ ಸರ್ಕಾರ ಕರ್ನಲ್ ವಸಂತ್ ವೇಣುಗೋಪಾಲರಿಗೆ ಅಶೋಕ ಚಕ್ರ ಪದಕವನ್ನ ನೀಡಿ ಗೌರವ ಸಲ್ಲಿಸಿದೆ.
ರುಕ್ಮಿಣಿ ತಾಯಿ ಸುಭಾಷಿಣಿ ವಸಂತ್ ಕೂಡ ತಮ್ಮ ಗಂಡನಂತೆ ಅಪ್ರತಿಮ ದೇಶಪ್ರೇಮಿ. ತಮ್ಮ ಪತಿಯ ಅಗಲಿಕೆಯ ನಂತರ ರಾಷ್ಟ್ರ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ತಮ್ಮಂತೆಯೇ ಸೇನೆಯಲ್ಲಿ ತಮ್ಮ ಪತಿಯಂದಿರನ್ನ ಕಳೆದುಕೊಂಡ ಮಹಿಳೆಯರಿಗೆ ಶಕ್ತಿಯಾಗಿ ನಿಲ್ಲುವ ಧ್ಯೇಯೋದ್ದೇಶದಿಂದ ವೀರರತ್ನ ಪ್ರತಿಷ್ಠಾನವನ್ನ ಸ್ಥಾಪಿಸಿದ್ದಾರೆ. ಈ ಸಂಸ್ಥೆಯ ಮೂಲಕ ಹುತಾತ್ಮ ಯೋಧರ ಪತ್ನಿಯರು ಮತ್ತು ಕುಟುಂಬಗಳಿಗೆ ಸಕಲ ಬೆಂಬಲವನ್ನ ನೀಡಲಾಗುತ್ತಿದೆ. ಇದುವರೆಗೂ ನೂರಕ್ಕೂ ಹೆಚ್ಚು ಕುಟುಂಬಗಳ ಮಕ್ಕಳು ಶಿಕ್ಷಣ ಪಡೆಯಲು ನೆರವು ನೀಡಲಾಗಿದೆ. ಹೀಗೆ ರುಕ್ಮಿಣಿ ಅಪ್ಪ ಹಾಗೂ ಅಮ್ಮ ಇಬ್ಬರೂ ದೇಶಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು. ತಮ್ಮ ತಂದೆಯ ನೆನಪು ಸದಾ ತಮ್ಮೊಂದಿಗೆ ಇರಬೇಕು ಅನ್ನೋ ಕಾರಣಕ್ಕೆ ರುಕ್ಮಿಣಿ ತಮ್ಮ ಹೆಸರಿನ ಮುಂದೆ ತಮ್ಮ ತಂದೆಯ ಹೆಸರನ್ನ ಸೇರಿಸಿಕೊಂಡು ರುಕ್ಮಿಣಿ ವಸಂತ್ ಅಂತಲೇ ಖ್ಯಾತಿವೆತ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರಬೇಕು, ರುಕ್ಮಿಣಿ ವಸಂತ್ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದೆ ರಕ್ಷಿತ್ ಶೆಟ್ಟಿ ಅಭಿನಯದ ಸಪ್ತ ಸಾಗರದಾಚೆ ಎಲ್ಲೋ ಚಿತ್ರದ ಮೂಲಕ. ಹೇಮಂತ್ ರಾವ್ ನಿರ್ದೇಶನದ ಅದ್ಭುತ ಸತ್ಯದರ್ಶನ, ನಿಜ ಪ್ರೇಮ ಕಾವ್ಯ. ಅದರಲ್ಲಿ ರುಕ್ಮಿಣಿ ಪ್ರಿಯಾ ಎಂಬ ಮಧ್ಯಮ ವರ್ಗದ ಹೆಣ್ಣು ಮಗಳ ಪಾತ್ರ. ಆ ಕಣ್ಣೀರು, ತ್ಯಾಗ ನೆನೆದರೆ ಈಗಲೂ ದುಃಖ ಉಮ್ಮಳಿಸಿ ಬರುತ್ತದೆ. ನಂತರ ಸೈಡ್ ಬಿ ಬಂತಲ್ಲ, ಅದರಲ್ಲಿ ಅವಳು ಪರಿಸ್ಥಿತಿಯ ಕೈಗೊಂಬೆ, ಹೊಸ ಬದುಕು, ಗಂಡ, ಮನೆ, ಮಕ್ಕಳು, ತಮ್ಮೆಲ್ಲರ ಸಂತೋಷದ ಹಿಂದೆ ಹಳೆ ಅಮರ ಪ್ರೇಮಿ ಮನು ಅಂದರೆ ರಕ್ಷಿತ್ ಶೆಟ್ಟಿ ಇದ್ದಾನೆ ಅನ್ನೋದೇ ಈಕೆಗೆ ಗೊತ್ತಿರೋದಿಲ್ಲ. ಇನ್ನು ಭಗೀರ ಚಿತ್ರದ ವೈದ್ಯೆ, ಭೈರತಿ ರಣಗಲ್ ಚಿತ್ರದ ಗೃಹಿಣಿ ಪಾತ್ರಗಳು ಪರವಾಗಿಲ್ಲ ಅನ್ನುವಂತಿದ್ವು. ಆದ್ರೆ ಇದೀಗ ಬೆಳ್ಳಿ ತೆರೆಯಲ್ಲಿ ಬೆಂಕಿ ಉಗುಳುತ್ತಾ ಸಾಗುತ್ತಿದೆಯಲ್ಲ ಕಾಂತಾರ ಅಧ್ಯಾಯ ಒಂದು, ಇದರಲ್ಲಿನ ಕನಕಾವತಿ ಪಾತ್ರ ಮಾತ್ರ ರುಕ್ಮಿಣಿ ಲೈಫಲ್ಲೇ ಅದ್ಭುತ ಅವಕಾಶ. ಕೊನೆಯಲ್ಲಿ ತನ್ನ ಪಾತ್ರವು ತಾನು ಪ್ರೇಮಿಸಿದ ನಾಯಕನಿಂದಲೇ ಕೊಲ್ಲಲ್ಪಡುತ್ತದೆ ಅಂತ ಗೊತ್ತಿದ್ದೂ ಸಹ ಇಂತಹ ಪಾತ್ರ ನಿರ್ವಹಿಸಿದ್ದು ರುಕ್ಮಿಣಿ ಅಲ್ಲಲ್ಲ, ಕನಕಾವತಿಯ ತಾಕತ್ತು ಕಣ್ರಿ.